ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel A R Kannada vlogs. ನಾ ಆಲ್ರೆಡಿ ಲಾಸ್ಟ್ ವ್ಲಾಗ್ನಲ್ಲಿ ಬರ್ತಡೇ ಪ್ರಿಪ್ರೇಷನ್ ಹೇಗೆಲ್ಲ ಆಯಿತು, ಹೇಗೆ ರೆಡಿ ಮಾಡ್ಕೊಂಡ್ವಿ ಅನ್ನೋದೆಲ್ಲ ಶೇರ್ ಮಾಡಿದ್ದೆ. ಇವತ್ತು ಯಾರ್ಯಾರೆಲ್ಲ ಗೆಸ್ಟ್ ಬಂದರು, ಇವತ್ತು ಏನೇನಾಯಿತು ಅನ್ನೋದನ್ನ ಮತ್ತೆ ಹೇಳೋಣ ಅಂತ ಬಂದೆ ಇವತ್ತು. Say hi. Hi. Yani, hi.
ಮೌಲ್ಯ ಮೌಲ್ಯ ಚೆನ್ನಾಗಿದ್ಯಾ?
ಬರ್ತಡೇಗೆ ನಮ್ಮ ಫ್ಯಾಮಿಲಿಯವ್ರನ್ನ ಬಿಟ್ಟರೆ ಬೇರೆಯವರು ಅಂತ ಮಿಲಿ ಫ್ರೆಂಡ್ಸ್ನಷ್ಟೇ ಇನ್ವೈಟ್ ಮಾಡಿದ್ವಿ. ಎಲ್ಲ ಚಿಕ್ಕ ಮಕ್ಕಳನ್ನಷ್ಟೇ. ಅವಳ ಖುಷಿಗೋಸ್ಕರ ಎಲ್ಲ ಅವಳ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ವಿ. ಡೆಕೋರೇಷನ್ ಮಾಡ್ತಾ ಲೇಟ್ ಆಗಿದ್ದರಿಂದ ಎಲ್ಲರೂ ಕೇಕೆಲ್ಲ ಯಾವಾಗ ಕಟ್ ಮಾಡ್ತೀರಾ ಅಂತ ಮಕ್ಕಳು ವೆಯ್ಟ್ ಮಾಡ್ತಾನೆ ಇದ್ದರು, ಕೇಳ್ತಾನೆ ಇದ್ದರು. ಫೈನಲಾಗಿ ಕೇಕೆಲ್ಲ ತಂದು ರೆಡಿ ಮಾಡ್ಕೊಂಡ್ವಿ. ಆದರೂ ಮಿಲಿ ಫ್ರೆಂಡ್ಸ್ ಒಬ್ಬರು ಬಂದಿಲ್ಲ ಅಂದ್ಬಿಟ್ಟು ಅವ್ರಿಗೂ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟೊತ್ತವರೆಗೂ ಟೈಮ್ ಇತ್ತಲ್ಲ, ಹಾಗಾಗಿ ಎಲ್ಲರೂ ಫೋಟೋಸ್ ಎಲ್ಲ ಫಸ್ಟು ತೆಗೆಸ್ಕೊಂಬಿಡೋಣ, ಆಮೇಲೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಫೋಟೋಸ್ ತೊಗೊತಾ ಇದ್ವಿ. ಹಸ್ಬೆಂಡ್ ಪ್ಯಾ ಫ್ಯಾಮಿಲಿಯವರು ಎಲ್ಲರೂ ಊರಿನಲ್ಲಿ ಹಬ್ಬ ಇತ್ತು ಅಂದ್ಬಿಟ್ಟು ಎಲ್ಲರೂ ಅಲ್ಲೇ ಉಳ್ಕೊಂಡ್ರು, ಯಾರೂ ಬರಲಿಲ್ಲ. ಹಾಗಾಗಿ ಅವರೆಲ್ಲ ಮಿಸ್ ಆಗಿದ್ದಾರೆ, ನಾವಷ್ಟೇ ಇದ್ವಿ. ಇರೋರೆಲ್ಲ ಸೇರಿಕೊಂಡು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಈಗ ನಾವು ಸೆಲೆಬ್ರೇಷನ್ಗೆ ಏನೇನೆಲ್ಲ ಐಟಮ್ಸ್ ತರಿಸ್ದ್ವಿ, ಎಷ್ಟು ಖರ್ಚಾಯಿತು ಅಂತ ಹೇಳಬೇಕು ಅಂತ ಅಂದರೆ, ಈಗ ನಾವು ಸಪ್ರೇಟು ಬಲೂನ್ ಡೆಕೋರೇಷನ್ ಮಾಡಿಸ್ತೀವಿ ಅಂದರೆ ಮಿನಿಮಮ್ ಒಂದು ಸಿಕ್ಸ್ ತೌಸಂಡಿಂದನೇ ಸ್ಟಾರ್ಟ್ ಆಗುತ್ತೆ. ನಾವು ಐಟಮ್ಸ್ ಎಲ್ಲ ನಾನು ತರಿಸ್ಕೊಂಡಿದ್ದು ಒಂದು ಎರಡು ಸಾವಿರದ ಒಳಗೇ ಇತ್ತು. ಅದರಲ್ಲೂ ತುಂಬ ಐಟಮ್ಸ್ ನಾವು ಯೂಸ್ ಮಾಡ್ಕೊಳ್ಳೋದು ಮಿಸ್ ಮಾಡಿದ್ವಿ. ಅಂದರೆ ಅರ್ಜೆಂಟ್ನಲ್ಲಿ ಒಂದೊಂದು ಮರ್ತ್ವಿ, ತಂದಿದ್ದನ್ನ ಯೂಸ್ ಮಾಡಲೇ ಇಲ್ಲ, ಹಾಗೇ ಇಟ್ವಿ. ನೆಕ್ಸ್ಟ್ ಯಾನ ಬರ್ತಡೇಗೂ ಬೇಕಾಗುತ್ತೆ ಅಂತ ಒಂದೊಂದು ಎಕ್ಸ್ಟ್ರಾನೇ ತರಿಸಿದ್ದೆ. ಹಾಗಾಗಿ ಅದೆಲ್ಲ ಸೇರಿ ಒಂದು ಟೂ ತೌಸಂಡ್ ಆಗಿತ್ತು ಅಂದ್ಕೊತೀನಿ. ಡೆಕೋರೇಷನ್ ಎಲ್ಲ ನಾವೇ ಮಾಡೋದ್ರಿಂದ ಇನ್ನು ಬೇರೆ ಏನೂ ಖರ್ಚು ಬರಲಿಲ್ಲ, ಅಂದರೆ ಕೇಕ್ದು ಅದೆಲ್ಲ ಬಿಟ್ಟು. ಕೇಕ್ ಕೂಡ ತುಂಬ ಏನು ಖರ್ಚಾಗಿಲ್ಲ, ಅದನ್ನು ಕೂಡ ಒಂದು ಟೂ ತೌಸಂಡ್ ಪ್ಲಸ್ಸಲ್ಲೇ ಆಯಿತು. ಮತ್ತು ಅದಲ್ಲದೆ ಎಕ್ಸ್ಟ್ರಾ ನಾವೇನೇನು ತರಿಸಿದ್ವಿ ಎಲ್ಲ ಒಂದು ತ್ರೀ ತೌಸಂಡ್ ಆಗಿರ್ಬೋದು ಅಷ್ಟೇ. ಮಳೆ ಬೇರೆ ಸ್ಟಾರ್ಟ್ ಆಗಿದ್ದರಿಂದ ಬರೋರೆಲ್ಲರೂ ಬರೋದಿನ್ನೂ ಲೇಟ್ ಆಗ್ತಾನೆ ಇತ್ತು. ಅವಳ ಫ್ರೆಂಡ್ ಬಂದಳು, ಸರಿ ಅಂದ್ಬಿಟ್ಟು ಕಟ್ ಮಾಡಿಸ್ಬಿಡೋಣ ಅಂತ ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ಆ ಟೆಂಟು ಡೆಕೋರೇಷನ್ ಒಳಗೆಲ್ಲ ಇಬ್ಬರು ಒಳ್ಳೆ ಪುಟ್ಟ ರಾಜ್ಕುಮಾರಿ ಥರ ಕೂತ್ಕೊಂಡಿದ್ರು.
Happy birthday.
ಇದು ಏನು ತುಂಬಾ ಇಲ್ಲ ಇದರಲ್ಲಿ.
ಇಲ್ಲ. ಕೇಕ್ ಎಲ್ಲ ಕಟ್ ಮಾಡ್ತಾ ಹಾಗೆಯೇ ಎಲ್ಲರೂ ತಿನ್ನಿಸ್ಕೊಂಡು ಒಂದೊಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ನಾನು ಅಂದ್ಕೊಂಡಿದ್ದೆ ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ಟೈಮ್ ಇರುತ್ತಲ್ಲ, ಆವಾಗ ಮಕ್ಕಳಿಗೆಲ್ಲ ಗೇಮ್ ಆಡ್ಸೋಣ ಅಂತ ಅಂದ್ಬಿಟ್ಟು. ಬಟ್ ಇದೇ ಲೇಟಾಗಿ ಹೋಗಿದ್ರಿಂದ ಎಲ್ಲರೂ ಪೇರೆಂಟ್ಸು ಆಗಲೇ ಕಾಲ್ ಮಾಡ್ತಾಯಿದ್ರು, ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರಿಗೇನು ಗೇಮ್ ಆಡ್ಸೋಕ್ಕೂ ಆಗಲಿಲ್ಲ. ನಾವೆಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ಅವರೇ ಏನೋ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಕೇಕ್ ಕಟ್ಟಿಂಗ್ ಎಲ್ಲ ಮುಗಿದ್ಮೇಲೆ ಸ್ನ್ಯಾಕ್ಸ್ ಎಲ್ಲ ಇತ್ತು, ಎಲ್ಲ ತಿಂತಾಯಿದ್ವಿ. ಈ ಮಕ್ಕಳು ಸಪ್ರೇಟ್ ಹೋಗ್ಬಿಟ್ಟು ಅವರೇ ಒಂದೇನೋ ರೂಮ್ನಲ್ಲಿ ಆಟ ಆಡ್ತಾಯಿದ್ರು. ಏನು ಮಾಡ್ತಾಯಿದ್ರು ಅಂತ ತೋರಿಸ್ತೀನಿ ಬನ್ನಿ. ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಿದ್ದೀರಾ? ಹಾಂ, ನಿಂಗೆ
ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡ್ಬಿಟ್ಟು ಕ್ಯಾಂಡಲ್ ತಗೊಳ್ಳಿ ಒಂದು.
ಅವ್ರದ್ದೆಲ್ಲ ಆಟ ಮುಗಿದ್ಮೇಲೆ ಮತ್ತೊಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಆಮೇಲೆ ಕೆಲ್ ಎಲ್ಲ ಫ್ರೆಂಡ್ಸು ಅವ್ರಿಗೆ ಗಿಫ್ಟ್ಸ್ ಕೊಟ್ಟಿರಲಿಲ್ಲ, ಎಲ್ಲರೂ ಇವಾಗ ಕೊಡ್ತಾಯಿದ್ರು. ಹಾಗೆ ನಾವು ಕೂಡ ಎಲ್ಲ ರಿಟರ್ನ್ ಗಿಫ್ಟು ಎಲ್ಲ ಕೊಟ್ವಿ. ಎಲ್ಲರೂ ಹೋಗಬೇಕು, ಟೈಮ್ ಆಯ್ತಂತ ಅವ್ರ ಪೇರೆಂಟ್ಸ್ ಕಾಲ್ ಮಾಡ್ತಿದ್ರಿಂದ ನಾವೇ ಎಲ್ರೂ, ಮಳೆ ಬರ್ತಾ ಇತ್ತಲ್ವ, ಹಾಗಾಗಿ ನಾವೇ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ವಿ. ಎಲ್ರೂ ಡ್ರಾಪ್ ಮಾಡಿಸ್ಬೇಕಿತ್ತು. ಕೆಲವ್ರನ್ನ ಅವ್ರ ಪೇರೆಂಟ್ಸೇ ಬಂದು ಪಿಕ್ ಮಾಡಿದ್ರು. ಅವ್ರುಗಳಿಗಂತೂ ಹೋಗೋಕ್ಕೆ ಮನಸ್ಸೇ ಇರಲಿಲ್ಲ, ಆಟ ಆಡಬೇಕು, ಇನ್ನೂ ಆಟ ಆಡಬೇಕಂತಲೇ ಇದ್ದರು. ಮಕ್ಕಳಿಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗೋದೇ ಇಲ್ಲ. ಅದು ಗಿಫ್ಟ್ಸು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಅವ್ರಿಗೆ ಏನಿದೆ ಏನಿದೆ ಅಂತ ಕ್ಯೂರಿಯಸ್ ತುಂಬ ಜಾಸ್ತಿ ಇರುತ್ತೆ. ಆಲ್ರೆಡಿ ಎಲ್ಲ ಓಪನ್ ಮಾಡ್ಕೊಂಡು ಕೂತಿದ್ರು. ಕಿರಣ್ ಮತ್ತು ಸಾಗರ್ ಅವರು ಬರೋದು ಲೇಟ್ ಆಯಿತು. ಹಾಗಾಗಿ ಅವರು ಮತ್ತೆ ಅವರೊಂದು ಕೇಕ್ ತಂದಿದ್ದರು. ಅದನ್ನು ಎಲ್ಲ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ಕೇಕ್ ಕಟಿಂಗ್ ಮಾಡಿಸ್ತಾ ಇದ್ವಿ. ಈ video full almost cake cutting, celebration, ಹಾಗೆ ಎಲ್ಲರೂ ಫೋಟೋ ತೆಗಿಯೋದು, ಕೇಕ್ ತಿನ್ನಿಸೋದು ಬರೀ ಇದೆ ಇದೆ. ಯಾರಾದರೂ ಏನು ಬರೀ ಇದೆ ಅಂತ ಅಂದ್ಕೊಂಡು ಬೈಕೊಂಬೇಡಿ. ನಿಮಗೆ ಫ್ರೀ ಇದೆ, ಇಂಟ್ರೆಸ್ಟ್ ಇದೆ ಅಂದರೆ ಮಾತ್ರ ಚೆಕ್ ಮಾಡಿ, ಇಲ್ಲ ಸ್ಕಿಪ್ ಮಾಡಿ. ಸೆಲೆಬ್ರೇಷನ್ ಎಲ್ಲ ಆಲ್ಮೋಸ್ಟ್ ಮುಗ್ದಿತ್ತು. ಹಾಗಾಗಿ ಎಲ್ಲ ಅಲ್ಲಲ್ಲೇ ಕುತ್ಕೊಂಡು ಗೇಮ್ಸ್ ಆಡ್ತಾಯಿದ್ರು. ಮಕ್ಳಿಗಂತೂ ಗೇಮ್ಸ್ ಆಡಿಸೋಕ್ಕಾಗಲಿಲ್ಲ. ಹಾಗಾಗಿ ಎಲ್ಲರೂ ಇದ್ವಲ್ವ, ಹಾಗಾಗಿ ನಾವೇ ಏನಾದರೂ ಗೇಮ್ ಆಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಊಟ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ.
ಅಮ್ಮಂಗೆ ಹೇಳು ಫಸ್ಟು. ನೀನ್ ಬರ್ತೀಯ, ಅಮ್ಮನ ಪರ್ಮಿಷನ್ ಕೇಳೋಗು.
ಅಮ್ಮ ಬರ್ತೀನಿ.
ಎಲ್ಲಿಗೆ ಬರ್ತೀಯಾ?
ಹೋಗ್ತೀನಿ.
ಹಾಂ, ಎಲ್ಲಿಗೆ ತೋತೀಯ? ಏನು ಗೇಮ್ ಅಂದರೆ ಫಿಲ್ಮ್ಸ್ ನೇಮು, ಸಾಂಗ್ಸ್ ನೇಮು ಎಲ್ಲ ಒಂದು ಚೀಟಿನಲ್ಲಿ ಬರ್ಕೊಂಡು ಅದನ್ನು ಎನಾಕ್ಟ್ ಮಾಡಿ ತೋರಿಸ್ಬೇಕು. ಗೇಮ್ ಅದು ಯಾವುದು ಅಂತ ನಾವು ಗೆಸ್ ಮಾಡಬೇಕು. ಗೇಮ್ ಅಂತೂ ತುಂಬ ಫನ್ನಿಯಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಚೀಟಿ ಎತ್ಬಿಟ್ಟು ಎರಡು ಟೀಮ್ ಮಾಡ್ಕೊಂಡ್ವಿ. ಅದರಲ್ಲಿ ಎ ತ್ರಿಬಲ್ ಆರು ಮತ್ತು ಎ ಎಮ್ ಎಮ್ ಅಂತಲೇ ಬಂದಿತ್ತು. ಎಲ್ಲರೂ ನಿಮ್ಮದು ಸ್ಟಾರ್ಟಿಂಗ್ ಲೆಟರ್ಸ್ ಅದು. ಅದ್ರದ್ದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ಚೆಕ್ ಮಾಡಿ.
ದರ್ಶನ್, ದರ್ಶನ, ದರ್ಶನ್, ಓಕೆ. ಹಾ.
ಅದೇ ಅನ್ನ ಹೌದು, ಅದೇ ಅಂತ ಹೇಳಿ. ಅಲ್ಲಿ
ಹ್ಮ್ ಒಂದೇ ವರ್ಡ್ ಲೆಟರ್. ಹ್ಮ್ ಎಲ್ಲ ಸಿಂಪಲ್ ಆಗಿ ಬರ್ದಿದ್ದೆ ಹೋಸರ್.
ಟೈಮಿಂಗ್ ಟೈಮಿಂಗ್ ನೋಡ್ಕೊಂಡು.
ಅಲ್ಲೇ ಕಾಣೋದು ಹೇಳಿ.
ನಾನು ಹೇಳಿಲ್ಲ, ನಾನು ಈಸಿ ಮೆಥಡ್ ಬರ್ತೀನಿ.
ಸ್ಟಾರ್ಟಾ? ಫಾರ್ಟಿ ಫೈವ್ ಸ್ಟಾರ್ಟ್ ಮಾಡಿದ್ದೀರಾ.
ಫಿಲ್ಮ್ ಇವಾಗಲದು ಹೀರೋ ರವಿಚಂದ್ರನ?
ರಕ್ಷಿತ್ ಶೆಟ್ಟಿ.
ರಕ್ಷಿತ್ ಶೆಟ್ಟಿ.
ಇವಾಗ
ಉಳಿದವರು ಕಂಡವರಂತೆ, ಉಳಿದವರು ಕಂಡವರಂತೆ.
ಉಳಿದವರು ಕಂಡ.
ಅಲ್ಲ, ಸಿಂಪಲ್ ಆಗೆಲ್ಲ
ಏ, ನನ್ಗೆ ಎರಡು ಪಾಯಿಂಟ್. ಏ, ನಂದು ಎರಡು ಪಾಯಿಂಟ್.
ಸಿಂಪಲ್.
ಅಳದು ಹ್ಮ್ ಹ್ಮ್ ಹ್ಮ್. ಅಳದು ಹೀರೋ. ಹಾ, ಸುದೀಪ್. ಇವನು ಶಿವರಾಜ್ ಕುಮಾರ್. ಹಾ.
ಬಾಯ್ ಲಿಪ್ Movement ಎಲ್ಲ ಜಾಸ್ತಿ ಮಾಡಂಗಿಲ್ಲ ನೀನು.
Song. ಒಡಿ ಮಗ ಒಡಿ. ಹ. ಮಚ್ಚು ಯಾವ ಮೂವಿ ಅಂತ? ಜೋಗಿ.
ಜೋಗಿನ.
ಅಲ್ಲಿ ಬರ್ತೈತೆ.
ಹಾ, ಲಾಂಗು. ಹಾ, ಶಿವರಾಜ್ ಕುಮಾರ್.
ಟೈಮ್ ನೋಡ್ಕೊಳ್ಳಲ್ಲ.
ಅಲ್ಲೇ ಟೈಮ್ ನೋಡ್ತಾ ಇದ್ದೀನಿ.
ಈಗ ಟೈಮ್.
ಮಿನಿಟ್ಸ್.
ಟೂ ಮಿನಿಟ್ಸ್, ಹಾ, ಇನ್ನೊಂದು ನಿಮಿಷ.
ಏ, ನಾನು ಫಸ್ಟಿಂದ
ತಾಯಿ, ಮದುವೆ, ಮಾಂಗಲ್ಯ.
ಒಂದು ನಿಮಿಷ ಹತ್ತು ಸೆಕೆಂಡು.
ಇಲ್ಲ ಇಲ್ಲ, ಅವಳ ಮೊಬೈಲಲ್ಲೇ ಗೊತ್ತಾಗುತ್ತೆ.
ಮಾಂಗಲ್ಯ ಫೋಟೋ.
ಒಂದ್ ನಿಮಿಷ ಇಪ್ಪತ್ತು ಸೆಕೆಂಡ್.
ನೆಕ್ಲೆಸ್, ಸರ. ಹಾ.
ಒಡವೆ.
ಸರ.
ಒಂದ್ ನಿಮಿಷ ಮೂವತ್ತು ಸೆಕೆಂಡ್.
ಸರ. ಎಣ್ಣೆದು.
ಒಂದ್ ನಿಮಿಷ ಮೂವತ್ತೈದು ಸೆಕೆಂಡ್.
ಸರಸ್ವತಿ. ಹ?
ಒಂದ್ ನಿಮಿಷ ನಲವತ್ತು ಸೆಕೆಂಡ್.
ಸರ ಮುತ್ತು.
ಮಣಿ ಮಣಿ ಮಣಿ.
ಮಣಿ ಮಣಿಗೊಂದು ದಾರ.
ಮೂವಿ ಹಳೇದು.
ಮೂವತ್ತಕ್ಕೆ ಇದಾಗುತ್ತೆ. ಮಾತಾಡಂಗಿಲ್ಲ.
ಹೀರೋ ಹೀರೋ ಯಾರು? ಹೀರೋಯಿನ್?
ಆಕ್ಟಿಂಗ್ ಮಾಡಿ ತೋರ್ಸೋದು ಹೀರೋ.
ಹೀರೋ ಇವಾಗಿನವರು.
ಮೂವಿ ನೇಮ್ ಹೇಳಿ.
ಸತ್ತೋಗ್ಬಿಟ್ಟವ್ರ ಹೀರೋ?
ಎಷ್ಟು ವರ್ಡ್ ಇದೆ?
ಸತ್ತೋಗವ್ರ.
ಎರಡು ವರ್ಡ್.
Thirty seconds up.
ಹ್ಮ್. ಇದು ಕಷ್ಟ, ಹೇಳಕ್ಕಾಗಲ್ಲ.
ಟೈಮ್ ಇದೆಯಲ್ಲ, ಟೈಮ್ ಇದೆಯಲ್ಲ.
ಹೆಂಗ್ ಹೇಳೋದು?
ಇನ್ನೂ ಒಂದು ನಿಮಿಷ.
ಫಸ್ಟ್ ವರ್ಡ್ ಯಾವ ಲೆಟರ್ ಇಂದ ಸ್ಟಾರ್ಟ್ ಆಗಿ ಬೇರೆ ಅದ್ರ ಯಾವ್ದಾದ್ರು ಬೇರೆ ವಸ್ತು ಯಾವ್ದಿದೆ ಅದರಿಂದ ಸ್ಟಾರ್ಟ್ ಆಗೋದು?
ಲೆಟರ್ಸ್ ಎಲ್ಲ ಹಂಗ ಹೇಳಂಗಿಲ್ಲ.
ಏನಿಲ್ಲ.
ಪದಗಳು ಹೇಳು.
ಲಿಪ್ ಮೂವ್ಮೆಂಟ್ ಮಾಡಂಗಿಲ್ಲ ಅಷ್ಟೇ ತಾನೇ?
ನಾವು ಕೇಳೋದಕ್ಕೆ ಅವ್ನು ಆನ್ಸರ್ ಮಾಡೋದು.
ಲಾಸ್ಟ್ ಅದು ನಮ್ಗೆ ಕೆರ್ಕೊಳ್ಳೋದು ನಾವೇ ಇಚಿಂಗ್.
ಕಡ್ತ ಕಡ್ತ.
ಕಡಿತ.
ಕಡ್ತ.
ಕುಷ್ಠರೋಗ.
ಕಬಡ್ಡಿ ಕಬಡ್ಡಿ. ಕಾಯಕ.
ಹೀರೋ ಯಾರು ಅಂತಾರಾದ್ರೂ ಹೇಳಿ.
ಕಾಯಕವೇ ಕೈಲಾಸ.
ಅದು ಹೇಳಕ್ ಆಗಲ್ಲ ಬಿಡಿ ಅದು.
ಹಾ. ಅದು ಹೇಳಿ ಹೇಳಿ ಹೋಗಿ.
ಪರಸಂಗ ಗೆಡ್ಡೆ ತಿಂಬ ಹೆಂಗ್ ಹೇಳಕ್ಕಾಗುತ್ತೆ?
ಲೋಕೇಶ್. ಕಣ್ಣು ಕಣ್ಣು ಕಲೇತ.
ಯಾರ ಮೂವಿ? ಸಾಂಗ್ ಹಳೇದ ಹೊಸದ?
ಆದ್ರೂ ಗೆಸ್ ಎಲ್ಲ ಮಾಡುತ್ತೆ ನನ್ನ ಮಗಳು.
ಮಿಡಲ್. ಹಾ, ಕಣ್ಣು ನೋಟ, ಕಣ್ಣು, ಹಾ, ಕಣ್ಣು. ಕಣ್ಣು.
ಕಣ್ಣು ಕಣ್ಣು ಕಲೆತಾಗ.
ಹಾ, ಕಣ್ಣು ಕಣ್ಣು. ಹಾ, ಅದೇ ತೋರ್ಸು ಬರೀ.
ಹ್ಮ್.
ಕಣ್ಣು ಕಣ್ಣು.
ಅಲ್ಲೇ
ಕಣ್ಣು.
ಕಣ್ಣೀರಿದು ರಕ್ತ.
ಅಲ್ಲೇ.
ಕಣ್ಣೀರಿದು.
ಕಣ್ಣೀರಿದು.
ಮಾತಾಡ.
ಟೈಮ್ ನೋಡ್ಕೋತಿದ್ಯಾ ರಕ್ಷು?
ಮಾತಾಡಂಗಿಲ್ಲ.
ಆ.
ಹದಿನೈದು ಸ್ಟಾರ್ಟ್ ಆಗೈತೆ, ನಲ್ವತ್ತು ಸೆಕೆಂಡ್ ಆಗಿದೆ.
ಕಣ್ಣು.
ಕಣ್ಣೋಟ.
ಕುಡಿ ನೋಟವೇ.
ಕಣ್ಣು ನೋಡಿ, ಕಣ್ಣು ನೋಡಿ.
ಹ್ಮ್.
ಈಗ ತರ್ಟಿ ಒನ್
ಏ
ಕಣ್ಣಲ್ಲಿ ಧಾರೆ.
ಫಿಫ್ಟೀನ್ಗೆ ಒನ್ ಮಿನಿಟ್.
ಕಣ್ಣೀರ ಧಾರೆ ಇದೇಕೆ
ಹೀರೋ ಗೊತ್ತಿಲ್ಲ.
ಹೀರೋ ಗೊತ್ತಿಲ್ವಾ?
ಇದೇ ಇವತ್ತಿಂದಲ್ಲ
ಒನ್
ಒಂದ್ ನಿಮಿಷ,
ಅದು.
ಮಿನಿಟ್ ಆಗಿದೆ ಅಲ್ವಾ ಈಗ?
ಒಂದ್ ನಿಮಿಷ ಆಗಿದೆ.
ಮತ್ತೆ
ಹಾ, ಹೀರೋ ಗೊತ್ತಿಲ್ವಾ?
ಹಾ ಹಾ, ಗೊತ್ತು, ನಮ್ಮೂರವನೇ ಅವನು.
ಹೇಳು. ಹೀರೋ ಹೇಳು.
ಅವ್ರು ನೋಡ್ಸಿರೋ ಅಂತ.
ಏನಾರು ಆಕ್ಟಿಂಗ್ ಮಾಡಿ ತೋರ್ಸು.
ನೀವು ಈ ಥರದ್ದು ಮಾಡ್ಬಿಡಿ.
ಹೀರೋ ಗೊತ್ತಿಲ್ಲ.
ಹೀರೋ ಹಳೆ ಹೀರೋನಾ ಹೊಸ ಹೀರೋನಾ? ಹೊಸ ಹೀರೋ.
ಮಧ್ಯದ್ದು ಮಧ್ಯದ್ದು.
ಮಧ್ಯದು ಯಾರು?
ಹ್ಞೂ.
ಶಶಿಕುಮಾರು.
ಏ ಅವನು
ಉಶ್ ಫಿಲಮ್ದ.
ಹಾ, ಬೇಗ ಆಕ್ಟ್ ಮಾಡಿ ತೋರಿಸು. ನಾನೆಲ್ಲ ಇವಾಗ ಹೇಳಕ್ಕಾಗುತ್ತಾ?
ಆಯ್ತು, ಮುಂಚೆನೇ ಹೇಳ್ತಿದ್ದಲ್ಲ ಕಣ್ಣು, ಅದನ್ನೇ ಹೇಳು ಕಣ್ಣು.
ಕಣ್ಣು ಆಕ್ಟ್ ಮಾಡಿ ತೋರ್ಸೋದ್ ಬಿಟ್ಬಿಟ್ಟು ಹ್ಞೂ ಸರಿ ಹೇಳೋದು.
ಕಣ್ಣು.
ಕಣ್ಣು ಕಣ್ಣು ಕಲೆ
ಬೇಗ.
ಕಳೆ ಹೋಗ್ಲಿ.
ತಾಗ.
ಕಣ್ಣು
ಕಣ್ಣು.
ಡನ್ ಡನ್.
ಮುಗೀತ್ ಮುಗೀತ್ ಮುಗೀತ್.
ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದು.
ಹಾಂ, ಹೋಗಿ.
ಇನ್ನೇನು ಹೇಳಿ ನನ್ನಲ್ಲಿ?
ಒಂದು ಪಾಯಿಂಟ್ ಬರ್ಕೊಬಿಡಿ.
ನಲ್ವತ್ತೈದರಿಂದ ಸ್ಟಾರ್ಟ್ ಆಗಿದೆ.
ಸಾಂಗು ಸಾಂಗು ಹಾಂ.
ಏ, ಒಂದು ನಿಮಿಷ, ನೀವು ಯಾರು ಮಾತಾಡಂಗಿಲ್ಲ.
ಸಾಕು. ಹಾ.
ಹಾಂ.
ನಲ್ವತ್ತೈದರಿಂದ ಸ್ಟಾರ್ಟ್ ಆಗಿದೆ.
ಬಾನ ಬಾನದಾರಿಯಲ್ಲಿ ಬಾನ.
ಹ್ಞೂ.
ಬಾನಲ್ಲಿ ಓಡೋ ಮೇಘ.
ಊಟ.
ಬಾಯಿ ಮೂಮೆಂಟ್ಸ್ ಇಲ್ಲ.
ಇರು.
ಬಾನ.
ಹೊಸ ಸಾಂಗ, ಹಳೆ ಸಾಂಗ?
ಸುಮ್ಮನಿರು.
ಊಟ ಬಾನ್. ಅಜ್ಜಿ ಅಜ್ಜಿ ತಿನ್ನೋ ಎಲೆ
ಓ, ಅದನ್ನ ಇಡು ಅಲ್ಲಿ ಫಸ್ಟ್. ಕಾಸು.
ಇರು.
ಅಡಿಕೆ. ಎಲೆ ಬಾನ ಎಲೆ ಬಾನ
ನಮಗೊಂದು ಪಾಯಿಂಟ್ ಬರ್ಕೊಳ್ರು.
ಏ, ಇದು ಇದು ಯಜಮಾನ ಪಿಕ್ಚರ್ದು.
ಎಲೆ. ಬಾನ.
ನಮಗೊಂದು ಪಾಯಿಂಟ್ ಬರ್ಕೊಳ್ಳಿ.
ಎ- ಎಲೆ ಒಂದು.
ಎರಡು ಬಂತು ನಮಗೆ. ರಕ್ಷದೊಂದು ಹೇಳಲಿಲ್ಲ, ಈ ರಕ್ಷ ಒಂದು ಹೇಳಲಿಲ್ಲ.
ಏ,
ಬಾನ ಒಂದಂತೂ ಸರಿ ಬಾನ ಹ.
ದಾರಿ.
ಮಿಲ್ಲು, ನೀನು ನೆಕ್ಸ್ಟು ಹೋಗು, ಒಳ್ಳೆ ಹೇಳಲ್ಲ.
ಇನ್ನೊಂದು ವರ್ಡ್. ಒಂದು ಬಾನ.
ಬಂಗಾರಿ ಬಂಗಾರಿ ಯಾನಮ್ಮ ಏನಿದು?
ಏನ್ ನೋಡಿ ಹೇಳು ನೀನಾದ್ರೂ.
ಬಾನ.
ಹೋಗಿ ಹೇಳೋಗು ಅಲ್ಲಿ.
ಹೇಳು ಯಾವುದು.
ಓಡು.
ಒಂದು ಬಾನ.
ತಗೋ, ನೀನು ನೋಡ್ಬಿಟ್ಟು ಹೇಳು.
ಆಕ್ಟ್ ಮಾಡಿ ತೋರ್ಸು.
ಒಂದ್ ಒಂದು.
ನೋಡಿ ನೋಡಿ ಯಾವ್ದು ಹೇಳೋಗು.
ಬಾನಿಗೊಂದು ಎಲ್ಲೆ ಎಲ್ಲಿದೆ ಅದ?
ಈಗ ಬಾನಿಗೊಂದು ಎಲ್ಲೆ
ಬಾಯ್.
ಹೇಳ್ಬಿಟ್ರು.
ನಾನೇ ಬರ್ದಿದ್ದು.
ಎಲ್ಲಿದೆ ನಿನ್ನ ಆಸೆ. ಬಾಯ್ ಬಾಯ್ ಬಾಯ್, ಇಲ್ಲಿ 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 ಇಲ್ಲಿ.
ನಾನೇ ಬರ್ದಿದ್ದು.
ಹೆಂಗೋ ಟ್ರೈ ಮಾಡಿ.
Okay.
Thirty seven, thirty nine.
ಉಪೇಂದ್ರಂದು. Okay. ರಕ್ತ ಕಣ್ಣೀರ ಅದಲ್ಲ.
ಯಾರು?
ನನಗೆ ಗೊತ್ತಾಯ್ತು.
ಡಾಕ್ಟರ್ ಉಪ್ಪಿದಾದ M B B S.
ಉಪ್ಪಿದ M B B S.
May.
May.
ಮೇಘ.
May.
Meghamale. Shiva
ಶಿರ್
Shoot.
Shivraj Kumar.
Shivarajkumar. ಒಡೆ ಓಡಿ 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 ಮಳೆ.
ಒಡಿ.
ಹೀರೋನ ಮೂವಿನ ಏನ Movie ಹೇಳಿ, ಹೊಸ್ದ ಹಳೇದ?
Movie, movie. ಮೇಘ ಬಂತು ಮೇಘ.
ನಮಗೆ ಗೊತ್ತಾಗುತ್ತೆ ಯಾರ್ದು.
ಮೇ.
ಅಲ್ಲ, ಇವ ಹೊಸ್ದ ಹಳೇದ ಮೂವಿ ಅದು? ಹಳೇದು.
ಯಾ ಹೀರೋ ಯಾರು ಹೀರೋ?
ಮದ್ದಿದು. ಹೀರೋ ಗೊತ್ತಿಲ್ಲ.
ಗೊತ್ತಿಲ್ವಾ?
ಹಾಂ, ಆಯಿತು, ಓಕೆ.
ಹ್ಮ್.
ಮೂವಿ.
ಅದು ನೋಡ್ಕೆತವ್ರಲ್ಲಿ.
ಹ್ಮ್ ಗೆಸ್ಸಿಂಗಲ್ಲಿ.
ಝೂಮ್ ಮಾಡ್ತೀನಿ, ನಮ್ಮ ಪಕ್ಕದಲ್ಲಿದ್ರೆ ಕಾಣಲ್ಲ, ಇನ್ನು ಅಲ್ಲಿಗೆ ಝೂಮ್ ಮಾಡಿ ತೋರ್ಸೋದು.
ಹೀರೋ ಯಾರು ಹೀರೋ ಗೊತ್ತಿಲ್ಲ.
ಹೀರೋ ಗೊತ್ತಿಲ್ಲ. ಮೂವಿ.
ಫಸ್ಟ್ ಅಕ್ಷರ ಏನು? ನೀನು.
ಸತ್ತೋದ.
ನಾನು.
ನಾನು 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 ನನ್ನ ನಾನು
ಹ್ಮ್, ನಾನು
ಏ, ಡಿಸ್ಟ್ರಾಕ್ಟ್
ನನ್ನದು
ನನ್ನ.
ಮಾಡ್ರ.
ನಾನು
ನಾನು ನಾನೇ.
ನೀನು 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 ನಿನ್ನದು.
ನಾನು ನನ್ನ
ಮೇಘ, ಮೇಘು, ಮೇಘು,
ನಾನು ನಾನೇ.
ನಾನು ನನ್ನ ನ ನನ್ನ
ಮೇಘನ.
ನನ್ನ
ಮೇಘನ.
ನನ್ನ
ನನ್ನ
ನನ್ನ ನನ್ನ
ನಿನ್ನ ನಿನ್ನ
ಹಾಡು ನನ್ನದು.
ಹೆಸರು.
ನನ್ನ ಹೃದಯ.
ನನ್ನ ಹೃದಯ, ನನ್ನ ಹೃದಯ.
ನೂ ಹೃದಯ, ನನ್ನ ಹೃದಯ, ಹಾರ್ಟ್.
ನನ್ನ ನನ್ನ
ಅದು ಕೂದಲು, ಕೂದಲು.
ನನ್ನ ಹೃದಯ.
ನನ್ನ ಹೃದಯ.
Heart heart.
ಹೇರು.
ನನ್ನ ಮನಸ್ಸು.
ನನ್ನ ನನ್ನ
ಹಾರ್ಟು.
ಹಾಂ.
ಟೈಮ್ ನೋಡು,
ಹಾಂ
ಹಾಂ,
ಟೈಮ್ ನೋಡಿ.
ಹಾಂ.
ಹೃದಯ, ಹಾರ್ಟ್, ಪ್ರೀತಿ.
ಐವತ್ತು ಸ್ಟಾರ್ಟ್ ಮಾಡಿರೋದ ಎಷ್ಟಕ್ಕೆ?
ಹಾಂ, ಮೂರು ಮೂರು
ಮೂರನೇದು.
ಈ ಕಡೆಗೆ
ಲೆಟರು.
Time is over.
ಬನ್ನಿ, ಅಲ್ಲೇ ಯಾಕೆ ಹೋಗ್ತಿದ್ದೀರಾ?
ಗೋಡೆ.
Time over.
Lift,
Time time
ನನ್ನ
lift.
ಮೂವತ್ತಕ್ಕಲ್ವ ಸ್ಟಾರ್ಟ್
ಗುಂಡಿಗೆ.
time
ಮಾಡಿದ್ದು?
ನನ್ನ
time.
Lift.
ಗುಂ
ಇನ್ ಹಾಂ,
Thirty start.
ನನ್ನ ನನ್ನ
ತರ್ಟಿಗೆ ಇನ್ ಟೆನ್ ಸೆಕೆಂಡ್ಸ್.
ಲಿಫ್ಟು.
ನನ್ನ ಗು
ಏ, ಎಂಟು, ಒಂಬತ್ತು, ಏಳು, ನಾಲ್ಕು, ಮೂರು,
Heart heart.
ಗುಂಡಿಗೆ.
ಐದು,
ಒಂಬತ್ತು.
ಗೂಡಿಗೆ,
ಒಂದು,
ನನ್ನ
ಗೂಡಿಗೆ.
ಲಿಫ್ಟು.
ಅದು
ಸೊನ್ನೆ
ಹೃದಯದ
ಮಾರ್ಬಲ್,
ಸೊನ್ನೆ ಸೊನ್ನೆ
ಗೂಡಿಗೆ.
ಮಾರ್ಬಲ್, ಮಾರ್ಬಲ್ಲು.
ನನ್ನ ಹೃ ನನ್ನ ಗೋಡೆ.
ಹಾಂ, time
ನನ್ನ ಗೋಡೆ.
ಸೊನ್ನೆ.
ನಿನ್ ಗೋಡೆ.
ಟೈಮ್ ಆಯ್ತಾ?
ನನ್ನ ಹೃದಯದ ಗೋಡೆ.
time over, time over.
ನನ್ನ ಹೃದಯದ
Time ಮುಗೀತು.
ನನ್ನ ಹೃದಯದ
Time ಮುಗೀತು.
ಓ.
ಗೋಡೆ ನನ್ನ
ಹ್ಞೂ.
ಟೈಮ್ ಓವರ್.
ಅಷ್ಟೇ ನನ್ನ.
ಗೋಡೆಯಲ್ಲಿ ನನ್ನ ಹೆಸರು ಬರೆದು ಬಿಡು.
ನನ್ನ ಹೃದಯದ
ಆದಿದು ಮಿಲನಂದು
ನನ್ನ ಹೃದಯದ ಗೂಡಿಗೆ.
ಗೋಡೆ
ಬರವಣಿಗೆ.
ಚೆನ್ನಾಗೆ
Time
ಮೇಲೆ.
ನೀಟಾಗಿ.
over, over, over.
ನನ್ನ ಹೃದಯದ
ಹೃದಯದಲ್ಲಿ.
ನಾನ್
ಅಲ್ಲಿ ಒಂದೂವರೆ
ಬರವಣಿಗೆ.
ಜಾಸ್ತಿ ಹೇಳ್ತಿರ್ತೀನಲ್ಲ ಸಾಂಗ್ ಅದು.
ನಿಮಿಷ ಆಗೋಯ್ತು.
ನನ್ನ
ಏ, ಮನೆ ಮುಂದೆ
ಹ್ಞೂ, ಅದೇ.
ಹೃದಯದ ನನ್ನ ಗುಂಡಿಗೆ.
ಗೋಡೆಯಲ್ಲಿ.
ನಾನೇ ಹೇಳ್ತೀನಿ ಬಿಡಿ,
ಏ,
ನನ್ನ ಹೃದಯದ ನನ್ನ
ಗೊತ್ತಾಗೋಯ್ತು ನನಗೆ ಸಾಂಗು.
ನನ್ನ ಗುಂಡಿಗೆ, ಏನ್ ಗುಂಡಿಗೆ?
ಗೋ ನನ್ನ ಗೋಡೆಯ
ಟೈಮ್ ಆಗೋಯ್ತು.
ಗುಂಡಿಗೆ.
ನನ್ನ ಗೋಡೆ.
ಗೂಡಿಗೆ.
ನನ್ನ ಎದೆ
ನನ್ನ
ನನ್ನ ಎದೆಯ ಗೋಡೆ
ಗೋಡೆ
ಎದೆಯ ಗೋಡೆ
ಗೂಡಿಗೆ.
ಮೇಲೆ.
ಮೇಲೆ ನಿನಗಾಗಿ
ಹ್ಮ್.
ನಗಾಗಿ ಬರದ.
ಬರೆದ
ಎರಡೂವರೆ ನಿಮಿಷ ಆಗೋಯ್ತು.
ಎರಡೂವರೆ ನಿಮಿಷ ಇಲ್ಲ.
ಎರಡು ಆಗಿರುತ್ತೆ ಅನ್ಸುತ್ತೆ.
ಅವ್ರ ಗೋಡೆ. ಹಾ, ಫಿಲ್ಮಾ ಸಾಂಗ?
ಏ ಮಗಳ,
ಸಾಂಗು.
ಸಾಂಗು. ಹೊಸ ಸಾಂಗ, ಹಳೆ?
ಏ ಮಗಳೇ.
ನಾವು ನೈಟ್ ಗೇಮ್ ಸ್ಟಾರ್ಟ್ ಮಾಡಿದ್ದೆ ತುಂಬ ಲೇಟ್ ಆಗಿತ್ತು, ಮುಗಿಯೋದು ಲೇಟೇ ಆಯಿತು. ಆಟ ಆಡ್ತಾ ಗೊತ್ತೇ ಆಗಿಲ್ಲ, ಟೂ ತರ್ಟಿ ಆಗಿತ್ತು. ಆವಾಗ ಎಲ್ಲ ಮಲ್ಕೊಂಡ್ವಿ. ಬೆಳಗ್ಗೆನೂ ಎಲ್ಲ ಲೇಟ್ ಎದ್ವಿ. ಮತ್ತೆಲ್ಲ ಟಿಫನ್ ಮಾಡಿ ಎಲ್ಲರೂ ಊನೋ ಅದು ಇದು ಅಂತೆಲ್ಲ ಆಟ ಆಡ್ತಾಯಿದ್ರು. ನಾನು ಹಸ್ಬೆಂಡು ಒಂದು ಫಂಕ್ಷನ್ ಇತ್ತು, ಹೋಗಿ ಮುಗಿಸ್ಕೊಂಡು ಬಂದ್ವಿ. ಎಲ್ಲರೂ ಜೊತೆಗೆ ಇದ್ದಿದ್ದರಿಂದ ಆಟ ಆಡಿಕೊಂಡು ಒಂದು ಒಳ್ಳೆ ದಿನಾನ ಸ್ಪೆಂಡ್ ಮಾಡಿದ್ವಿ. ಹಾಗೆ ಮಳೆ ಅಂತೂ ತುಂಬ ಇತ್ತು, ತುಂಬ ಜೋರು ಗಾಳಿ ಮಳೆ. ನಮಗಂತೂ ಮನೆ ಒಳಗೆ ಕೂತ್ಕೊಂಡೇ ಭಯ ಆಗ್ತಿತ್ತು, ಅಷ್ಟು ಗಾಳಿ ಬರ್ತಾಯಿತ್ತು. ಹೊರಗಡೆ ಇದ್ದವ್ರಿಗೆಲ್ಲ ಇನ್ನೂ ಎಷ್ಟು ಭಯ ಆಗಿರುತ್ತೆ ಅನ್ನಿಸ್ತಾಯಿತ್ತು. ರಾತ್ರಿ ಊಟಕ್ಕೆ ಫಿಶ್ ಫ್ರೈ ಮಾಡ್ಕೊಂಡಿದ್ವಿ. ಊನೋ ಎಲ್ಲ ಆಡಿ ಮುಗಿದ್ಮೇಲೆ ಊಟ ಮಾಡಿ ಎಲ್ಲರೂ ಮಳೆ ಕಡಿಮೆ ಆದಮೇಲೆ ಅವ್ರ ಮನೆಗೆ ರಿಟರ್ನ್ ಆದರು. ಮಿಲಿ ನಿನ್ನೆಯಿಂದನೂ ಅವಳದು ಬರ್ತಡೇ ಸೆಟಪ್ಪು ಏನು ಟೆಂಟ್ ಏನಿದೆ ಅದರೊಳಗೆ ಮಲ್ಕೊಬೇಕು ಅಂತ ಹೇಳ್ತಾನೆ ಇದ್ಲು. ಅದಕ್ಕೆ ಇವತ್ತು ಮಲ್ಕೊಂಡಲೇಬೇಕು ಅಂದ್ಬಿಟ್ಟು ಅವಳೇ ಹೋಗ್ಬಿಟ್ಟೆಲ್ಲ ಸೆಟಪ್ ಮಾಡ್ಕೊಂಡಿದ್ಲು. ನಾವು ಮಿಲಿ ಬರ್ತಡೇ ಮತ್ತು ಅದ್ರ ನೆಕ್ಸ್ಟ್ ಡೇನ ನಾವು ಈ ಥರ ಕಳೆದ್ವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye and thank you for watching.
ಬರೋಣ. ಹ್ಮ್ ಹ್ಮ್.
ಏನು ಮಾಡ್ತಿದ್ದೀರಾ ಇಬ್ಬರು?
ಮಾಡ್ತಿದ್ದೀವಿ ತಾತಿ.
ಇಲ್ಲೇ ಮಲ್ಕೋತೀರಾ?
ಹ್ಮ್ ಹ್ಮ್. ಕಪಕ ಹ್ಮ್ ಕಪಕ ಹ್ಮ್ ಕಪಕ ಹ್ಮ್. ಅಮ್ಮ.
ಹ್ಞೂ.
ಕೈ.